ಸರ್, ದಿನ ನೆಮ್ಮದಿನೇ ಕೊಡಲ್ಲ ಸರ್ ನಮ್ಮ ಮನೆಗೆ.
ಏನಾಯ್ತು?
ದಿನ ಎಣ್ಣೆ ಕುಡಿದು ಬರ್ತಾನೆ, ಗಲಾಟೆ ಮಾಡೋದು ಸರ್. ನಮಗೆ ಹೊಟ್ಟೆ ಗುರಿತೈತೆ ಸರ್, ಹೇಳಲೇ ಬರ್ತು ಸರ್. ರಾತ್ರಿ ನೆಮ್ಮದಿಗೆ ಊಟನೇ ಮಾಡಿ ಸರ್ ನಮ್ಮ ಮನೆಗೆ.
ಯಾಕೆ?
ಹಂಗೆ ಮಾಡ್ಯಾನ ಸರ್ ಅವನು.
ಹಾಂ.
ಗಾಡಿ ಎಲ್ಲ ಹೊಡಕನೆ ಸರ್ ಮಚ್ಚಕೊಂಡು. ಅವ್ರ ಅಪ್ಪನ ಅವ್ನಿಗೆ ಆಲಿ 28 ವರ್ಷ ಸರ್.
ಯಾಕೆ, ಎಷ್ಟು ವರ್ಷ ಅವನಿಗೆ? ಹಾಂ ಹಾಂ.
ಹೇಳ್ತೀನೂ ಬಿಟ್ಟಾನೆ ಎಣ್ಣೆ ಕುಡ್ದು ಕುಡ್ದು ಸರ್.
ಹಾಂ.
ಇವಾಗ ಎಣ್ಣೆನೆಲ್ಲ ಸರ್ ನನ್ನ ಮಗ ಹಾಳಾಗೋಗಿರೋದು.
ಹಾಂ.
ರಾತ್ರಿ ಇಟ್ಲು ಊಟನೇ ಮಾಡಿಲ್ಲ ಸರ್ ನಾವು. ಇವಂದೇ ಕಾಟ ಆಗ್ಬಿಟ್ಟೈತೆ ನಮಗೆ.
ಏನು, ಕೆಲ್ಸಕ್ಕೆ ಹೋಗ್ತಾನಾ?
ಹ್ಞೂ, ಕೆಲ್ಸಕ್ಕೆ ಹೋಗ್ತಾನೆ, ಎಣ್ಣೆ ಕುಡಿತಾನೆ ಸರ್.
ಹಾಂ.
ಅದಕ್ಕೆ ಎಣ್ಣೆ ನಿಲ್ಲಿಸ್ಬೇಕು ಸರ್, ಏನಾದರೂ ಮಾಡಿ.
ಏ, ಕುಡಿಬೇಡ ಅಂದ್ರೆ ಏನು ಹೇಳ್ತಾನೆ?
ಕುಡಿಬೇಡ ಅಂದ್ರೆ ನಮ್ಮನ್ನೇ ಒಯ್ಯಕ್ ಬರ್ತಾನೆ ಸರ್ ಅವನು.
ಹಾಂ ಹಾಂ.
ಸಾಲನೇ ಕೊಡ್ತಾರೆ ಸರ್ ಇವ್ರ ಅಂಗಡಿಯವರು.
ಹಾಂ.
ದುಡ್ಡಿಲ್ಲ ಅಂದ್ರೆ ಸಾಲ ಕೊಡ್ತಾರೆ. ಕೆಲ್ಸಕ್ಕೆ ಹೋದಾಗ 500 ಅಲ್ಲೇ ಇಟ್ಕೊಂಡ್ಬಿಡ್ತಾರೆ ಸರ್. ಅಂತ ಜನ ಇವ್ರಾಗೆ ಕೆಟ್ಟೋಗ್ಲಿ ಅಂತ ಕಾಯ್ಕೊಂಡಿದ್ದಾರೆ ಒಟ್ನಲ್ಲಿ ಅಂಗಡಿಯವರೆಲ್ಲನ.
ಹಾಂ.
ಚಿಕ್ಕ ಚಿಕ್ಕ ಮಕ್ಳೆಲ್ಲ ಕುಡ್ದು ಎಷ್ಟೋ ಜನ ಸತ್ತ ಇದ್ದಾರೆ. ಇವನು ನಮ್ಮನ್ನು ಸಾಯಂಗಾಗ ಸಹ ಕುಡ್ದು ಕುಡ್ದು. ಅವನಿಗೂ ಒಂದು ಮಗ ಆಗೈತೆ, ಹೆಂಡ್ತಿನೂ ಐತೆ. ಮನ್ಯಾಗ ನೆಮ್ಮದಿ ಕೊಡ್ತಾ ಇಲ್ಲ. ಮನೆ ಬಿಟ್ಟು ಹೋಗಂದ್ರೆ ಹೋಗ್ತಾ ಇಲ್ಲ ಅವ್ನು ಹಸಿಕ್ಕಿ. ನಾವು ಕಷ್ಟ ಬಿದ್ದು ತುಂಬ್ತಾ ಇದ್ದೆ ನಾನು ನನ್ನ ಗಂಡ ಸಹ. ಮನೆ ನೆಮ್ಮದಿ ಕೊಡು ನೋಡ್ರಿ ಸರ್, ಗಾಡಿ ಇಲ್ಲೇ ಐತೆ, ಹೊಸ ಗಾಡಿ. ನನ್ನ ಮಚ್ಚ ತಗೊಂಡು ಓಡಾಕೇನೆ ಸರ್, ಮಚ್ಚಿಡ್ಕೊಂಡು ಓಡಾಡ್ತಿದ್ದೆ ಸರ್ ರೋಡ್ನಾಗೆಲ್ಲ. ಕೇಳ್ರಿ ನಮ್ಮ ಅಕ್ಕಪಕ್ಕ ಮನೆಯವ್ರನ್ನೇ ಬಂದ, ಸುಳ್ಳು ಹೇಳಲ್ಲ. ಒಟ್ನಲ್ಲಿ ಎಣ್ಣೆ ನಿಲ್ಲಿಸ್ಬೇಕು ಸರ್ ನಮಗೆ.
ನೀವು ಒಂದ್ಸರಿ ಆ ಮನೆಯವ್ರಿಗೆಲ್ಲ ಗಲಾಟೆ ಮಾಡೋಕ್ಕಾಗ್ತದೆ.
ಆಲೆ ಎಲ್ಲ ಹೋಗಿ ಕೇಳಿದ್ದಾಗೆ ಸರ್, ಅವ್ರು ನಿಲ್ಸಲ್ಲ.
ಹಾಂ.
ಅವ್ರು ನಿಲ್ಸಲ್ಲ ನಿಲ್ಸಲ್ಲ. ನೀವೇನಾದ್ರೂ ಮಾಡಿ ನಿಲ್ಲಿಸ್ಬೇಕು. ನಾವು ಆಲೆ ಹೆಣ್ಮಕ್ಳೆಲ್ಲ ಹೋಗಿ ಅಲ್ಲೇ ಕೇಳಿದ್ದಾಗೈತಿ. ಅವ್ರೇನು ಅದನ್ನ ಇನ್ನೂ ಜಾಸ್ತಿ ಮಾಡ್ಯಾರ ಸರ್. ಮನೆಯಾಗೆಲ್ಲ ಮಾಡ್ತಾರೆ, ಸಂಸಾರಕ್ಕೆ ಮನೆಗೆ ಮಾಡ್ತಾ ಇದಾರೆ ಅವರು. ಹ್ಞೂ, ಒಳಗೆ ಕರ್ಕೊಂಡೋಗಿ ಎಣ್ಣೆ ಕೊಡ್ತಾರೆ, ಕಬಾಬು ಎಲ್ಲ ಸಿಗುತ್ತೆ ಸರ್ ಇವರಾಗಿ. ಎಲ್ಲ ಪ್ರತಿಯೊಂದು ಮಾಡ್ತಾರೆ. ಮಾಡಿದ್ದಿಟ್ಟು ಸಹ 2000 ಆಗಲಿ ಒಂದೇ ಸತಿ ಕುಡ್ದು ಬರ್ತಾರೆ. ಎಲ್ಲರನ್ನು ತಂದೆ ನೋಡಲ್ಲ, ತಾಯಿ ನೋಡಲ್ಲ, ಅಲ್ಲಲ್ಲಿ ಕಂಬ ತಂಬೋದು ಹಿಂಗೆಲ್ಲ ಮಾಡ್ತಾರೆ ಸರ್. ನನ್ನ ಮಗ ಒಬ್ಬನೇ ಸಹ ಹಂಗೆ ಮಾಡ್ತಾರದು. ಒಬ್ಬ ಬೆಂಗ್ಳೂರಿಗೆ ಹೋಗ್ಯಾನೆ. ನಾನು ನೆನೆ ದಿವಸ ಸ್ಟೇಷನಿಗೆ ಬರ್ಬೇಕಂತಿದ್ದೆ ಸರ್. ನಾನು ನೆನೆ ದಿವಸ ಬರಲಿಲ್ಲ ನಾನು.
ನಿಲ್ಲಿಸಿ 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 ನಿಲ್ಲಿಸಿ! ಬೇಕೇ ಬೇಕು, ಬೇಕೇ ಬೇಕು! ನಿಲ್ಲಿಸಿ ನಿಲ್ಲಿಸಿ, ಗೋಣಿಹಳ್ಳಿಯಲ್ಲಿ ಮದ್ಯಪಾನ ನಿಲ್ಲಿಸಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಾ? ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಎಂದಿನಂತೆ ನನ್ನ ಚಾನಲ್ ವೀಕ್ಷಕರಿಗೆಲ್ಲ ಒಂದು ಸುದ್ದಿಯನ್ನು ತಂದಿದ್ದೇನೆ. ಏನಪ್ಪ ಸುದ್ದಿ ಅಂತೀರಾ? ಈಗ ಆಲ್ರೆಡಿ ನೀವು ರಾಜ್ಯಾದ್ಯಂತ ಎಲ್ಲ ಊರುಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ಸಹ ನೀವು ಕೇಳಿರ್ತೀರಾ, ನೋಡಿರ್ತೀರಾ. ಅದೇ ಮಾದರಿ ಸುದ್ದಿ ಸಹ ನಮ್ಮ ಶಿರಾ ತಾಲೂಕಲ್ಲಿ ಹೆಚ್ಚಾಗಿದೆ. ಎಲ್ಲ ಹಳ್ಳಿಗಳಲ್ಲೂ ಸಹ ತುಂಬ ಯಥೇಚ್ಛವಾಗಿ ಹೆಚ್ಚಾಗಿ ದೊರೀತಾ ಇದೆ. ಇದರಿಂದ ಸಾಕಷ್ಟು ಜನ ಚಿಕ್ಕ ಚಿಕ್ಕ ವಯಸ್ಸಿಗೆ ತಮ್ಮ ಜೀವನನೇ ಒಂದು ಹಾಳು ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಹೆಣ್ಣು ಮಕ್ಕಳ ದುಸ್ಥಿತಿ ನೋಡೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ದಿನ ಬೆಳಗ್ಗೆ ಆದರೆ ಬಿಸಿಲಲ್ಲಿ ಕೂಲಿ ಹೋಗ್ತಾರೆ, ದುಡಿತಾರೆ, ಬೆವರು ಸುರಿಸಿ ಮಕ್ಕಳಿಗೋಸ್ಕರ. ಆದರೆ ಗಂಡಂದರು ಏನು ಮಾಡ್ತಾವ್ರೆ ಅಂತಂದರೆ, ನಾನು ಯಾವ ಸುದ್ದಿ ಬಗ್ಗೆ ಮಾತಾಡ್ತೀನಿ ಅಂತಂದರೆ, ಬಂಧುಗಳೇ, ಅಕ್ರಮ ಮದ್ಯ ಮಾರಾಟ ಈಗ ಆಲ್ರೆಡಿ ಸಾಕಷ್ಟು ಅಧಿಕಾರಿಗಳು ಈ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಬೇಕು ಅಂತ ಸಾಕಷ್ಟು ಬಾರಿ ಎಲ್ಲ ಇಲಾಖೆಗಳಲ್ಲೂ ಪ್ರಯತ್ನ ನಡೀತಾ ಇದೆ, ನಡೀತಾ ಇತ್ತು ಸಹ ಹಿಂದೆ. ಆದರೂ ಈ ಅಕ್ರಮ ಮದ್ಯ ಮಾರಾಟವನ್ನು ತಡೆಯುವಲ್ಲಿ ವಿಫಲವಾಗಿದೆ ಅಂತ ಹೇಳ್ಬೋದೆ. ಯಾಕೆ ವಿಫಲವಾಗಿದೆ ಅಂತ ಅಂದರೆ, ಈಗ ಅಕ್ರಮ ಅಂದ್ರೇನು? ಅಕ್ರಮ ಅಂತ ಅಂದರೆ ನಂಬರ್ ಇಲ್ದಲೆ, ಅಂದರೆ ನೀವೊಂದು ಏನು ಮದ್ಯದ ಬಾಟಲ್ನ ತೆಗೆದುಕೊಂಡ್ರೆ ಅದರಲ್ಲಿ ಮೇಲೆ ಅಬಕಾರಿ ಇಲಾಖೆಯವರು ನಂಬರ್ಗಳು ಹಾಕಿರ್ತಾರೆ. ಆ ನಂಬರು ಇಲ್ದಲೇ ಇರೋ ಅಂಥದ್ದು, ಅಬಕಾರಿ ಇಲ್ದಲೇ ಇರೋ ಅಂಥದ್ದು ಒಂದು ಅಕ್ರಮ ಮದ್ಯ ಮಾರಾಟ ಆಗುತ್ತೆ. ಆದರೆ ಇಲ್ಲಿ ಏನಪ್ಪ ಒಂದು ವಿಪರ್ಯಾಸ ಅಂತಂದರೆ, ಎಲ್ಲ ಬಾಟ್ಲು ಮೇಲೆ ಅಂದರೆ ಇವ್ರು ಏನು ಹೇಳ್ತಾರೆ ಅಧಿಕಾರಿಗಳು, ಅಕ್ರಮ ಮದ್ಯ ಮಾರಾಟ ಅಂದ್ರೇನು, ಬಾರಲ್ಲಿ ಮಾರೋದು ಬಿಟ್ಟು ಹೊರಗಡೆ ಅಂದರೆ ಒಂದು ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ, ಊರಿನ ಮನೆಗಳಲ್ಲಿ, ಆಮೇಲೆ ಟೀ ಅಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ ಈ ಥರ ಮಾರೋದಕ್ಕೆ ಅಕ್ರಮ ಮದ್ಯ ಮಾರಾಟ ಅಂತ ಹೇಳ್ತಾರೆ ಅಧಿಕಾರಿಗಳು. ಆದರೆ ನಮಗೊಂದು ಕ್ಲಾರಿಫಿಕೇಷನ್ ಸಿಗ್ತಾ ಇಲ್ಲ. ಏನು ಕ್ಲಾರಿಫಿಕೇಷನ್ ಅಂದರೆ, ಅಕ್ರಮ ಅಂತಂದರೆ ನಮಗೆ ಗೊತ್ತಿರೋಂಗೆ ಅದ್ರ ಮೇಲೆ ಯಾವುದೇ ಸೀಲ್ ಇರಲ್ಲ, ಏನಿರಲ್ಲ, ಆಮೇಲೆ ಅದ್ರ ಮೇಲೆ ಬಿಲ್ ನಂಬರ್ ಇರಲ್ಲ, ಏನಿರಲ್ಲ, ಅದು ಅಕ್ರಮ ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ಇವರು ಬಿಲ್ ಇದ್ದರೂ ಸಹ ಹೊರಗಡೆ ಮಾರ್ತಾಯಿದ್ರೆ ಅದು ಅಕ್ರಮ ಅಂತ ಅವ್ರು ಅಂತಾರೆ. ಮತ್ತು ಇಲ್ಲಿ ಏನಾಗ್ತಾಯಿದೆ ಅಂತಂದರೆ, ಯಾವುದೋ ಇಂಥದ್ದೊಂದು ಸುದ್ದಿ ಮಾಧ್ಯಮಗಳಲ್ಲಿ ಬಿತ್ತರಿಸಿದಾಗ ಒಂದಷ್ಟು ಪೊಲೀಸ್ ಇಲಾಖೆ ಆಗಲಿ, ಅಬಕಾರಿ ಇಲಾಖೆ ಆಗಲಿ ಎಚ್ಚೆತ್ತುಕೊಂಡು ಒಂದಷ್ಟು ಅಂಗಡಿ, ಚಿಲ್ಲರೆ ಅಂಗಡೀಲಿ ಮಾರೋ ಅಂಥವ್ರಿಗೆ ಏನು ಕಾನೂನು ಕ್ರಮ ಜರುಗಿಸಿ ಅವ್ರಿಗೆ ಫೈನ್ ಹಾಕಿ ತದನಂತರ ಕ್ಲೋಸ್ ಮಾಡಿಬಿಡ್ತಾರೆ ಮ್ಯಾಟ್ರು. ಇಲ್ಲಿ ಒಂದೇನಪ್ಪ ವಿಪರ್ಯಾಸ ಅಂತ ಅಂದರೆ, ನಾನು ಏನು ಹೇಳೋದಕ್ಕೆ ಬರ್ತಾಯಿದ್ದೀನಿ ಅಂತ ಅಂದರೆ, ಅದ್ರ ಮೇಲೆ ಸೀಲ್ ಇರ್ತೈತೆ. ಒಂದು ಚಿಲ್ಲರೆ ಅಂಗಡೀಲಿ ಮಾರಬೇಕಾದ್ರೆ ಅದ್ರ ಮೇಲೆ ಒಂದು ನಂಬರ್ ಹಾಕಿರ್ತಾರೆ, ಆ ಬಾಟ್ಲು ಮೇಲಾಗಲಿ ಆ ಪೌಚ್ ಮೇಲಾಗಲಿ ನಂಬರ್ ಹಾಕಿರ್ತಾರೆ. ಆ ನಂಬರು ಎಕ್ಸೈಸ್ ಡಿಪಾರ್ಟ್ಮೆಂಟು ಯಾವ ಬಾರ್ಗೆ ಕೊಟ್ಟಿರುತ್ತೆ ಅನ್ನೋದು ಅವ್ರ ಹತ್ರ ರೆಕಾರ್ಡ್ ಇರುತ್ತೆ. ಆ ರೆಕಾರ್ಡನ್ನ ಇಟ್ಕೊಂಡು ಓನರ್ಗೆ ಯಾಕೆ ಫೈನ್ ಹಾಕಲ್ಲ ಅನ್ನೋದು ನನ್ನದೊಂದು ಪ್ರಶ್ನೆ. ನನ್ನ ಪ್ರಶ್ನೆ ಅಲ್ಲ ಇದು, ಎಲ್ಲ ಸಾರ್ವಜನಿಕರ ಪ್ರಶ್ನೆ. ಯಾಕೆ ಅಂತಂದರೆ, ಬಾರ್ ಓನರ್ಗಳು ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದಕ್ಕೆ, ಅಂದರೆ ಮನೆಯಲ್ಲಿ ಅಕ್ರಮ ಅಲ್ಲ ಅದು ನನ್ನ ಅಭಿಪ್ರಾಯದ ಪ್ರಕಾರ, ಇನ್ನು ಚಿಲ್ಲರೆ ಅಂಗಡಿಗಳಲ್ಲಿ ಮಾರಾಟ ಮಾಡೋದಕ್ಕೆ ವ್ಯಾಪಾರ ಆಗಲಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ, ಕೇಸ್ ಗಟ್ಟಲೆ ಕೊಡ್ತಾರೆ, ಅದ್ರ ಮೇಲೆ ನಂಬರ್ ಇರ್ತೈತೆ. ಆದರೆ ಇದುವರೆಗೂ ಇಡೀ ಏನು ನಮ್ಮ ಶಿರಾ ತಾಲೂಕಾಗಲಿ ಅಥವಾ ಇಡೀ ಕರ್ನಾಟಕದಲ್ಲೇ ಆಗಲಿ ಬಾರ್ ಓನರ್ಗಳ ಮೇಲೆ ಕೇಸ್ ಹಾಕಿರೋ ಅಂಥ ಸಂಗತಿಗಳು ನಾವು ನೋಡೇ ಇಲ್ಲ ಅಂತ ಅನಿಸ್ತಾ ಇದೆ ನಮಗೆ. ಯಾಕೆಂತಂದರೆ ಎಲ್ಲ ಚಿಲ್ಲರೆ ವ್ಯಾಪಾರಸ್ಥರಿಗೆ ಕೇಸ್ ಹಾಕಿ ಕೋರ್ಟ್ಗೆ ಹಾಕಿ ಕೋರ್ಟ್ಗಲ್ಲಿ ಫೈನ್ ಕಟ್ಟಿ ಒಂದಷ್ಟು ದಿನಗಳ ಸುಮ್ಮನೆ ಆಗ್ತಾರೆ, ಮತ್ತೆ ಅದು ರಿಪೀಟ್ ಆಗ್ತಾ ಇದೆ. ಇದನ್ನು ಆ ಅಕ್ರಮ ಮದ್ಯ ಮಾರಾಟ ಅನ್ನೋದನ್ನು ಸಂಪೂರ್ಣವಾಗಿ ಕಡಿವಾಣ ಹಾಕಬೇಕು ಅಂತ ಅಂದರೆ ಬಾರ್ ಓನರ್ಗಳ ಮೇಲೆ ಫೈನ್ ಹಾಕಬೇಕು. ಯಾರು ಹಾಕಬೇಕು ಅಂದರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ನವರು. ಯಾಕಂದರೆ ಎಕ್ಸೈಸ್ ಡಿಪಾರ್ಟ್ಮೆಂಟವ್ರ ಹತ್ರ ಎಲ್ಲ ರೆಕಾರ್ಡು ಸಹ ಅಪ್ಡೇಟ್ ಆಗಿರ್ತೈತೆ ಅವ್ರಿಗೆ. ಇಂಥ ನಂಬರು, ಇಂಥ ಸೀರಿಯಲ್ಲು, ಇಂಥ ಬಾಟ್ಲು, ಇಂಥ ಬ್ರ್ಯಾಂಡು, ಇಂಥದ್ದೇ ಬಾರಿಗೆ ನಾವು ಕೊಟ್ಟಿದ್ದೀವಿ ಅಂತೇಳಿ ಲೀಸ್ಟ್ ಇರ್ತೈತೆ. ಯಾಕಂದರೆ ಅವ್ರು ಬಿಲ್ ಮಾಡ್ಬೇಕಾದ್ರೆ, ಮಾಲ್ ತರಿಸ್ಕೋಬೇಕಾದ್ರೆ ಎಲ್ಲ ಪ್ರತಿಯೊಂದು ರೆಕಾರ್ಡ್ಸ್ ತೊಗೊಂಡೇ ಅವರು ಮಾಲ್ ಕೊಟ್ಟಿರ್ತಾರೆ ಎಕ್ಸೈಸ್ ಡಿಪಾರ್ಟ್ಮೆಂಟವರು. ಅದ್ರ ಪ್ರಕಾರ ಅವ್ರಿಗೆ ಮಾಹಿತಿ ಸಂಪೂರ್ಣವಾಗಿರುತ್ತೆ. ಆ ಸಂಪೂರ್ಣವಾಗಿ ಪೊಲೀಸ್ನವರಾಗಲಿ ಎಕ್ಸೈಸ್ ಡಿಪಾರ್ಟ್ಮೆಂಟವರಲ್ಲಿ ಚಿಲ್ಲರೆ ಅಂಗಡೀಲಿ ಮಾರಬೇಕಾದ್ರೆ ಆ ಮಾಲನ್ನು ಹಿಡಿದಾಗ ಆ ನಂಬರ್ ಇರುತ್ತೆ. ಆ ನಂಬರ್ನ ಟ್ರೇಸ್ ಮಾಡಿ ಯಾವ ಬಾರಿಗೆ ಕೊಟ್ಟಿದ್ದೀವಿ ಅಂತ ಕನ್ಫರ್ಮ್ ಮಾಡ್ಕೊಂಡು ಆ ಬಾರ್ ಓನರ್ ಮೇಲೆ ಜೈಲಿಗೆ ಹಾಕಿದ್ರೆ, 3 ತಿಂಗಳು ಜೈಲಿಗೆ ಹಾಕಿದ್ರೆ ಯಾವತ್ತೂ ರಾಜ್ಯದಲ್ಲಿ ಆಗಲಿ ಅಥವಾ ನಮ್ಮ ತಾಲೂಕಿನಲ್ಲಾಗಲಿ ಏನು ಅಕ್ರಮ ಮದ್ಯ ಮಾರಾಟ ಅಂತಾರಲ್ಲ, ಅದು ನಡೆಯೋದಿಲ್ಲ. ಇದು ನನ್ನ ಮನವಿ. ಯಾಕಂದರೆ ಎಷ್ಟೊಂದು ಜನ ಈ ಎಣ್ಣೆ ಕುಡಿದು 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 ತಮ್ಮ ಜೀವನನೇ ಹಾಳು ಮಾಡ್ಕೋತಿದ್ದಾರೆ. ಎಷ್ಟೊಂದು ಜನ ನೀವು ನೋಡ್ತಾ ಇರ್ಬೋದು. ಈಗ ನೋಡಿ, ಈಗ ನಾನೊಂದಷ್ಟು ವಿಷಯಗಳನ್ನ ಇಲ್ಲಿ ಹಾಕ್ತೀನಿ. ಆ ವಿಷಯಗಳನ್ನ ನೀವು ಕೇಳ್ತಾ ಇದ್ದರೆ ನಿಜಕ್ಕೂ ನಿಮ್ಮ ಮನಸ್ಸಿಗೆ ಬೇಸರ ಆಗುತ್ತೆ. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಕೂಡಲೇ ಇದನ್ನು ನೀವು ಇಲ್ಲಿಗೆ ನಿಲ್ಲಿಸಿ, ಬಾರ್ ಮಾಲೀಕರ ಮೇಲೆ ನೀವು ಕೇಸ್ ಹಾಕಿದ್ರೆ ಇದು ಬಾರ್ ಅಕ್ರಮವಾಗಿ ನಡೆಯೋದು, ಮಾರಾಟ ಮಾಡೋದು ನಿಂತೋಗುತ್ತೆ. ದಯವಿಟ್ಟು ಈ ಕೆಲಸ ಈ ಕೂಡಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ನಮ್ಮ ಸುದ್ದಿವಾಹಿನಿ ಮುಖಾಂತರ ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎರಡೂ ಇಲಾಖೆಗೂ ನಾನು ಮನವಿ ಮಾಡ್ಕೋತೀನಿ. ಒಂದು ವೇಳೆ ಇದು ಇದೇ ರೀತಿ ಮುಂದುವರೆದ್ರೆ ಏನಾಗ್ಬೋದು ಅಂತಾರೆ, ಈಗಿನ ನೋಡಿ, ಪಕ್ಕದ ಗೋಣಿಹಳ್ಳಿಲಿ ಒಂದಷ್ಟು ಜನ ಹೆಣ್ಮಕ್ಳು ಎದ್ದಿದ್ದಾರೆ. ಇನ್ನೊಂದು ಮಾಗೋಡಲ್ಲಿ, ಮಾಗೋಡು ಏನು ಕಗ್ಲಡ ಮಾಗೋಡು ಕಗ್ಲಡಲ್ಲಿ ಒಂದಷ್ಟು ಜನ ಎದ್ದಿದ್ದಾರೆ. ಇವರೆಲ್ಲ ಹೆಣ್ಮಕ್ಳು ಇದೇ ರೀತಿ ಎಲ್ಲ ಗ್ರಾಮಗಳಲ್ಲೂ ಎದ್ದು ನಿಮಗೆ ಛೀಮಾರಿ ಹಾಕೋದ್ಕಿಂತ ಮುಂಚೆ ಈ ಕೆಲಸ ನೀವು ಮಾಡಬೇಕು. ಅದು ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ, ಅಬಕಾರಿ ಇಲಾಖೆಗೆ ಮಾನ ಮರ್ಯಾದೆ ಹೋಗೋದಕ್ಕಿಂತ ಮುಂಚೆ ನೀವು ಈ ಕಡಿವಾಣ ಹಾಕಿದ್ರೆ ನಿಮಗೆ ಒಂದು ಗೌರವ ಸಿಗುತ್ತೆ. ಎಲ್ಲ ಗ್ರಾಮಗಳಲ್ಲೂ ಸಹ ನಿಮ್ಮನ್ನು ಪ್ರಶಂಸೆಗೆ ಪಾತ್ರ ಆಗ್ತೀರಾ. ಜೊತೆಗೆ ಯಥೇಚ್ಛವಾಗಿ ಹೆಣ್ಣು ಮಕ್ಕಳಿಗೆ ನೀವು ಗೌರವ ಕೊಟ್ಟ ಹಾಗೆ ಆಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಇದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಹಾಗೂ ಪೊಲೀಸ್ ಇಲಾಖೆಗೆ ತಲುಪೋವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.
ಮಾಡಿದ್ರೆ ಜೈಲಿಗೆ ಹೋಗಿ ಬಂದ್ರು ಸರ್, ಎರಡು ಸರಿ ಮಧುಗಿರಿ ಜೈಲಿಗೆಲ್ಲ ಹೋಗಿ ತಿಂಗಳಾನ್ಗಟ್ಲೆ ಇದ್ದು ಬಂದವರು. ದಯವಿಟ್ಟು ನಮಗೆ ಎಣ್ಣೆನ ನಿಲ್ಲಿಸ್ಬೇಕಂತ ನಿಮ್ಗೆ ಮನವಿ ಮಾಡ್ತಾ ಇದೀವಿ. ಇದನ್ನ ನಿಲ್ಲಿಸ್ಬೇಕು. ನಮ್ಮೂರಾಗ ಎಣ್ಣೆ ಮಾರ್ಬಿಡ್ದು ಬೇರೆದವ್ರು ಏನನ್ನ ಮಾರ್ಕೊಂಡ್ರೆ ತಿಂಡಿ ಐಟಮು, ಟೀ, ಬೋಂಡ್ ಅಂತ ಹಾಳು ಮಾಡೋರು ಏನೋ ಮಾಡ್ಕೊಂಡು ಜೀವನ ಮಾಡಿಸ್ತೀವಿ. ನಮ್ಮ ಮಕ್ಕಳು ಅವರು ಸಾಕ್ಯಂಬ್ಲಿ ಮಕ್ಕಳು ಬರೀ ನಾವು ಬೇಡಂಬ ಇದರಿಂದ ಮಕ್ಕಳು ಹಾಳಾಗೋದಕ್ಕೆ ಬಿಡಲ್ಲ, ನಾವು ಬಿಡಲ್ಲ ಸರ್. ಇಲ್ಲೆಲ್ಲ ಮುಂದಕ್ಕಾಗಲಿ ಹೋಗಕ್ಕೆ ರೆಡಿ ಇದ್ದೀವಿ ನಾವು.
ರೆಡಿ ಇದ್ವಿ, ಎಲ್ಲಿಗೆ ಬೇಕಾದ್ರೆ ಹೋಗಿ ಇದನ್ನ ತಡೆ ಹಿಡಿಯೋಕೆ ನಾವು ರೆಡಿ ಇದೀವಿ ಸರ್. ಇದೊಂದು ಸತ್ಯ ಹೇಳ್ತಿದ್ವಿ, ಗ್ಯಾರಂಟಿ ಮಾರ್ಕೊಡು ಸರ್ ನಮ್ಮೂರಲ್ಲಿ.
ಈ ನಾವು ನಮ್ಮ ಮಕ್ಳನ್ನ ನಾವು ಸಾಕ್ಬೇಕಾ, ಅವ್ರು ನಮ್ಮನ್ನ ಸಾಕ್ಬೇಕು ಒಂದು ಗೊತ್ತಾಗ್ತಿಲ್ಲ ಸರ್. ನಾವು ದಿನ ಒಂದು ದಿನ ಮನೆ ಇಲ್ದಂಗೆ ನಾವು ಬಿಸ್ಲಾಗ ಹೋಗಿ ಕೂಲಿ ಮಾಡ್ತೀವಿ. ಬಂದು ಅವ್ರು ನಮ್ಮನ್ನ ಏನ್ ಸಾಕ್ತಾ ಇದಾರೆ ಅನ್ನೋದೇ ಗೊತ್ತಿಲ್ಲ. ಬರೋದು ಹೋಗೋದು ಕೂಲಿ ಮಾಡೋದು, ಆ ದುಡ್ಡು ತಂದು ಹೋಗಿ ಕುಡ್ದು ಬರೋದು.
ಅಂದ್ರೆ ನಿಮ್ ಕೂಲಿ
ನಾವ್ ಹಂಗೆ ನಾವ್ ಜೀವನ ಮಾಡಂಗ ಐತಿ. ನಾವು ಮಕ್ಳನ್ನೇ ಸಾಕನೆ, ಗಂಡನ್ನೇ ಸಾಕನೆ, ನಾವ್ ಯಾರ್ ನಿಲ್ಲಿಸ್ರಿ ಅಂತ ಹೋಗಿ ಕೇಳೋ ಹೊತ್ತಿಗೆ ನೀ ಎಣ್ಣೆ ಕುಡ್ದೇನು ಮಕ್ಳು ಹಾಳಾಗಿಲ್ಲ, ನಿಮ್ ಹೆಂಗಸ್ರು ಸವಾಸ ಮಾಡಿ ಹಾಳಾಗೋಗ್ಯಾರ ಅಂತ ಒಂದ್ ಅಂಗಡಿಯವ್ರು ಹೇಳ್ಯಾರ ಸರ್.
ನಿಲ್ಲಿಸ್ರಿ ಅಂದ್ರೆ ಏನಂತಾರ?
ನಾವ್ ಹೋಗಿ ಹಿಂಗ್ ಕೇಳೋ ಹೊತ್ತಿಗೆ
ಯಾಕೆ ಹಿಂಗ್ ಯಾಕೆ ಹೇಳ್ತೀಯಪ್ಪ ಅಂತ ಅನ್ಬೇಕಾಗ್ತವ.
ಕೇಳಿವಿ, ಕೇಳಿದ್ಕೆ ಈ ಮಾತು ಹಿಂಗ್ ಹೇಳಾರಿ, ಎಣ್ಣೆ ಕುಡ್ದೇನ್ ಕೆಟ್ಟಿಲ್ಲ, ನಿಮ್ಮಂತ ಹೆಂಗಸ್ರು ಸವಾಸ ಮಾಡಿ ಕೆಟ್ಟವ್ರೆ ಅಂತ ಹೇಳ್ತಾರೆ ಸರ್. ಅಕ್ಕಪಕ್ಕದವ್ರು ಯಾವ ಊರಾರು ಮಾಡ್ತಾ ಇಲ್ಲ, ನಮ್ಮೂರರೇ ಜಾಸ್ತಿ ಮಾಡ್ತಾ ಇರೋದು.
ಅಂದ್ರೆ ಈ ಕಡೆ ಗೌಡಗೆರೆ ಎಲ್ಲೂ ಮಾರ್ತಾರೆ?
ಗೋಡ್ಗೆರೆ, ಬೂತ್ಕಟ್ನಹಳ್ಳಿ ಎಲ್ಲೆಲ್ಲೂ ಮಾರ್ತಿಲ್ಲ ಸರ್. ಬಂದ್ಕುಂಟೆ, ಗೋವಿಂದಹಳ್ಳಿ ಎಲ್ಲೆಲ್ಲೂ ಮಾರ್ತಿಲ್ಲ, ನಮ್ಮೂರಲ್ಲಿ ಜಾಸ್ತಿ ಮಾರ್ತಿರೋದು.
ಇಲ್ಲಿಗೆ ಬರ್ಬೋದು.
ಇಲ್ಲೇ ಬರ್ತಾರೆ, ಸುತ್ತಮುತ್ತಲೂರರೆಲ್ಲ ಇಲ್ಲೇ ಬರ್ತಾರೆ ಸರ್.